ಕಕೋ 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 ಕಕೋ. ಬಾ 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 ಬಾ. ಕ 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 ಕ. ಬಾ ಬಾ ಬಾ. ಇವ್ ಹತ್ತೋಗಿದ್ದದಾತಿ ಕೋಳಿ. ಹಾ, ಮೊಟ್ಟೆ ಇಕ್ಕಕ್ಕಿಟ್ಟೊತ್ತಿಗೆ ಬರ್ಬೇಕಾಯಿತು. ಕಾವಿ ಕುಂತಿರೋ ಕೋಳಿನೂ ಕಾಮ್ತಿಲ್ಲ, ಈ ಮೊಟ್ಟೆ ಇಕ್ಕ ಕೋಳಿನೂ ಕಾಮ್ತಿಲ್ವಲ್ಲ. ಯಾತನ ಬೆಕ್ಕಿ ಕಿಡ್ಕೊಂಡು ಹೋದವೆ, ನಾಯಿಗೆ ಒಟ್ಟಿಸ್ಕೊಂಡು ಹೋದ್ವೆ, ಏನಾದು ಕೋಳಿ? ಕಕೋ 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 ಕಕೋ. ಬಾ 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 ಬಾ. ಏನ್ ಪುಟ್ರಂಗಜ್ಜಿ, ಕೋಳಿ ಕರೀತಾ ಇದ್ಯಾ? ಈಗ ಯಾರನ್ನ ನೆಂಟ್ರು ಪಂಟ್ರು ಬರ್ತಾರ? ಓಹೋ, ಯಾರೋ ಬರೋಂಗ್ ಕಾಮ್ತಾರ ಕಣಮ್ಮ, ಅದಕ್ಕೆ ಕೋಳಿ ಹಿಡಿದು ಮುಚ್ತಾ ಇದ್ಯಾ ಕೊಯ್ಯಕ್ಕೆ? ಹಾ ಶ್ಯೇ, ಏ ಪ್ರಮೀಳಮ್ಮ, ನೀನೊಂದ್ರ ಒಟ್ಟು ಸೆಲ್ಲಾಟಗಾತಿ ಕಣಿ. ಹಾ, ನಾನು ಕೋಳಿಗಳು ಕಾಮ್ತಿಲ್ವಲ್ಲಪ್ಪ, ಮೊಟ್ಟೆ ಇಕ್ಕದನು ಕಾವಿ ಕುಂತಿರೋ ಕೋಳಿ ಎರಡು ಕಾಮ್ತಿಲ್ಲ ಅಂತ ನಾನಿದ್ರೆ ನಿನಗೆ ಕೋಳಿ ಕೊಯ್ಕೊಂಡು ತಿಂಬೋ ಸೀರಿ. ಯಾರು ನೆಂಟ್ರು ಇಲ್ಲ ನಿಷ್ಟ್ರು ಇಲ್ಲ ಕಣೆ ಅಮ್ಮಣ್ಣಿ, ಯಾರು ಬರಲ್ಲ. ಅವ್ ಯಾವ ಕಾಮ್ತಿರ್ಲಿವಲ್ಲ ಕೋಳಿಗಳು, ಅದಕ್ಕೆ ಕರಿತಾ ಇದ್ದೆ. ಏನೇ ಅಮ್ಮಣ್ಣಿ, ಪ್ರಮೀಳಮ್ಮ ಸವಿತಮ್ಮ ಇಬ್ರು ಜೋಡಿ ಮೇಲೆ ಬಂದಿದ್ದೀರಾ, ಏನೇ ಸಮಾಚಾರ? ಬರ್ರೆ ಕುಕ್ಕಳ್ರಿ. ಎಲ್ಲ ಸುಮ್ನೆ ಓಡಾಡ್ಕೊಂಡ್ ಬಂದ್ವಿ ಹಂಗೆ, ಬೇಜಾರಾಗದ್ ಮಂತಾಗೆ, ಬಿಸ್ಲಾಗ ಇನ್ನೇನ್ ಮಾಡೋದು ಅಂತಾನ ಓಡಾಡ್ಕೊಂಡ್ ಬಂದ್ವಿ. ನಿನ್ನ ನೋಡಿ ಜಾಸ್ತಿ ದಿನ ಬೇರೆ ಆಗಿತ್ತು. ಈ ಸವಿತಮ್ಮ ಬಾರಮ್ಮಿ ಹೋಗ್ ಬರೋಣ, ಬಾರಮ್ಮಿ ಹೋಗ್ ಬರೋಣ ಅಂತ ಅಂದು, ಅದಕ್ಕೆ ಇಬ್ರು ಮಾತಾಡ್ಕೊಂಡ್ ಬಂದ್ವಿ. ಬರ್ರಿ ಬರ್ರಿ ಕುಕ ಬರ್ರಿ. ಪ್ರೋಮಿಳಮ್ಮ ಹಂಗು ಹಿಂಗು ನೀನಂತೂ ಬತ್ತಿರ್ತೀಯ ಕಣೆ ನಮ್ಮ ಅಂತಕ್ಕೆ. ಅಲ್ಲ, ಈ ಸವಿತಮ್ಮಂತೂ ಈ ನಡುವೆ ಮನೆ ಕಡೆಕ್ ಬರ್ದಂಗೆ ಆಗ್ಬಿಟ್ಟವಳೆ. ಯಾಕೆ ಸವಿತಮ್ಮ ಅಂತ ಕೆಲ್ಸವೇ ನಿನಗೆ? ಓಹೋ, ಮರ್ತು ಬಿಟ್ಟಿದ್ಯ ಕಣಮ್ಮ, ನೀನು ದೊಡ್ಡಳಾಗ್ಬಿಟ್ಟೆ, ದುಡ್ಡು ಬಂತಲ್ಲ ಜಾಸ್ತಿನಾ, ಇವಾಗ ನಿನಗೆ ನಮ್ಮ ನೆನಪೆಲ್ಲ ಯಾಕೆ ಬರ್ತಾವೇಳು, ನಮ್ಮನ್ನೆಲ್ಲ ಮರ್ತ್ಕೊಂಡಿದ್ದೆ ನೀನು. ಪುಟ್ರಂಗಜ್ಜಿ, ಯಾಕಿಂತ ಅನ್ಯಾಯ ಇದ್ ಮಾತಾಡ್ತೀಯ? ನಾನ್ ನಿನ್ನ ಮರಿತೀನೇನು ಹೇಳು? ಹಾ, ಮರಿಯಕ್ ಸಾಧ್ಯವೇ ನಿನ್ನ? ಏ ಸುಮ್ಕಿರಿ, ಯಾಕೆ ಹಿಂಗೆ ಚತ್ತ? ನಮ್ಮ ಯಪ್ಪ ಅಡಿಕೆ ಪಟ್ಟೆ ಹೊಡೆಯೋ ಮಿಷಿನ್ ತಂದೇವ್ನಿ. ಈ ಪ್ಲೇಟ್ ಮಾಡ್ತಾರಲ್ಲ, ಬಾಡ್ಡೆ ಸುರ್ರ ಗುಂಬಂತ ಪ್ಲೇಟ್ಗಳು, ತಿಂಡಿ ತಿನ್ಸು ತಿಂಬಂತ ಪ್ಲೇಟ್ಗಳನ್ನ ಮಾಡ್ತಾರಲ್ಲ, ಅಂತ ಅಡಿಕೆ ಪಟ್ಟೆ ಮಿಷಿನ್ ತಂದೇವ್ ನಮ್ಮ ಯಪ್ಪ. ಅದಕ್ಕೆ ನನ್ಗೆ ಎಲ್ಗೂ ಹೋಗಕ್ಕಾಗಲ್ಲ. ಆ ಯಪ್ಪ ಎದ್ದ ದಾಸ್ಕೆಲೆ ಹೋಗಿ ಟೆಂಪದಾಗೆ ಅಡಿಕೆ ಪಟ್ಟೆಗಳು ತತ್ತನ ಊರೂರ್ಗೆ ಹೋಗಿ 1 ರೂಪಾಯಿಗೂ 2 ರೂಪಾಯಿಗೂ ತಂದು ಎಲ್ಲ ನೆನಾಕಿ ಕೊಟ್ಟು ಬದುಕು ಬಾಳ ಮಾಡ್ಕೊಂಬಕ್ ಹೋಗ್ತಾನೆ. ನಾನು ಅಡಿಕೆ ಪಟ್ಟೆ ಮಿಷಿನ್ ಹೊಡ್ಕೊಂಡು ಮಂತಾಗೆ ಇರ್ತೀನಿ. ಇನ್ನೇನು ಉಂಬೋ ತಿಂತಕ ಹುಡುಗರ್ನು ಸ್ಕೂಲ್ಗೆ ಕಳ್ಸೋದಾಕೈತೆ. ಉಂಡು ತಿಂದು ಮುಸ್ರೆ ಗಿಸ್ರೆ ಬೆಳಗಿಕ್ಕಿ ಮನೆ ಕೆಲಸ ಮಾಡಿ ಅಡಿಕೆ ಪಟ್ಟೆ ಹೊಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಬೈಗ್ ಹಾಕವ್ ಪುಟ್ರಂಗಜ್ಜಿ. ಅವನ್ ನೆನಾಕೋದು, ಅಡಿಕೆ ಪಟ್ಗಳನ್ನ ಅವನ್ ಜೋಡ್ಸೋದು, ತಿರ್ಗಾ ಕಟ್ ಮಾಡಿ ಎತ್ತಿಕ್ಕದು, ಇವೆಲ್ಲ ಬೋಲ್ ಕೆಲಸ ಕಣ್ ಪುಟ್ರಂಗಜ್ಜಿ. ಅದಕ್ಕೆ ಎಲ್ಗೂ ಹೋಗಕ್ಕಾಗಲ್ಲ. ನೆನ್ನೆ ದಿನ ನಮ್ಮ ಯಪ್ಪ ಅಡಿಕೆ ಪಟ್ಟೆ ತರ್ಲಿಲ್ಲ, ಇವತ್ತೊಂದು ಈಟ್ ಬಿಡುವಾಗಿದ್ದೆ ನಾನು. ಪ್ರಮೀಳಮ್ಮರ ಅಂತ ಕೊಯ್ದೆ. ಬಾರೇ ಪುಟ್ರಂಗಜ್ಜಿನ ಮಾತಾಡಿಸ್ಕೊಂಡ್ ಬರೋಣ ಅಂತಾನ ಬಂದ್ವಿ ಹಂಗ್ ಓಡಾಡ್ಕೊಂಡು. ಓ, ಯಾರನ್ನೂ ಮರ್ತಿಲ್ಕಂಡ್ ಪುಟ್ರಂಗಜ್ಜಿ, ಎಲ್ಲಾರು ನೆನಪ್ನಾಗ ಇದಾರೆ ಸುಮ್ಕಿರ್ ನನ್ಗೆ. ಏನೋ ಒಂದ್ ಒಳ್ಳೆ ಕೆಲಸ ಕಲ್ಕೊಂಡಿದ್ದೆ ಕಣೆ, ದುಡ್ಮೆ ಮಾಡ್ತೀರ ನೀನು ನಿನ್ ಗಂಡನೂ. ಹೆಂಗ ದೇವ್ರು ಒಳ್ಳೇದ್ ಮಾಡ್ಲಿ ಬಿಡಮ್ಮ.
ಅದ್ ಸರಿ. ಅಲ್ಕಂಡ್ರಿ ಅಮ್ಮಣ್ಣಿ, ಆಲೆನ ಯುಗಾದಿ ಹಬ್ಬಕ್ಕೆ ಮನೆಗಿನ ತೊಳೆದ್ರೆ, ಎಲ್ಲ ತೊಳೆದಿರ್ತೀರಿ ಬಿಡ್ ನೀವು. ಪುಟ್ರಂಗಜ್ಜಿ, ಸುಮ್ಕಿರತ್ತ, ಇನ್ನು ಮನೆ ಕೈ ಐಕಿಲ್ಲ ನಾನು ಮನೆ ತೊಳಿಯಾಕೆ. ಅಯ್ಯೋ, ನಮ್ಮ ಮನೆ ಹೋದ ವರ್ಷನೂ ತೊಳಿಲಿಲ್ಲ, ಅದಕ್ಕೂ ಅದಕ್ಕೂ ಧೂಳು ತುಂಬ್ಕೊಂಡ್ ಕುಂತೇವೆ. ಈ ಪಾತ್ರೆನಂತೂ ಎಲ್ಲಾ ತೆಗೆದು ತೊಳೆದಿಕ್ಬೇಕು ತಿರ್ಗಾ. ಯಮ್ಮ ಯಮ್ಮ, ನನಗಂತೂ ಸಾಕಾಗ್ ಹೋಗೈತು ಹೋಗ್ ಪುಟ್ರಂಗಜ್ಜಿ ಅತ್ತ. ಇರೋದು ಒಬ್ಳೆ ನಾನು. ಆ ಸೀರೆ ಇಳಿಸಿ, ಪಾತ್ರೆ ಗೀತ್ರೆ ಎಲ್ಲ ಕೆಳಗೆ ಇಳಿಸಿ, ಅವನ್ನೆಲ್ಲ ಧೂಳು ಪಾಳು ಹೊಡೆದು ತಿರ್ಗಾ ಹಬ್ಬ ಮಾಡ್ಬೇಕಾರೆ ನಾನು ಹುಟ್ಟಿದ್ದೀನಿ ಕಂಡೋಕೈತಿ. ಇರೋಳು ಒಬ್ಳೇನ. ಅಯ್ಯೋ, ಹೋಗ್ ಪುಟ್ರಂಗಜ್ಜಿ ಅತ್ತ, ಯುಗಾದಿ ಹಬ್ಬ ಯಾಕೆ ಬತ್ತೈತೋ ಅನಿಸ್ತೈತೋ ಒಂದ್ಸಲಿನ. ಸ್ಯಾರೆ, ಇದ್ಯಾಕೆ ಅಮ್ಮಣ್ಣಿ ಹಿಂಗಂತ ಇರೋಳು ಒಬ್ಳೆ ಅಂತಾರ? ಕರಿ ನಿಮ್ಮ ಬೆಂಗಳೂರು ಆಂಟಿನ, ನಿಮ್ ಸಣ್ಣಮ್ಮ ಐತಲ್ಲ ಗಿರ್ಜಮ್ಮ, ಕರಿ. ಪಾಪ ಯಮ್ಮಣ್ಣ ಬಂದು ಎಲ್ಲ ಮಾಡ್ಕೊಡ್ತಾಳೆ. ನೀನೊಂದು ಫೋನ್ ಮಾಡಿದ್ರೆ ಯಮ್ಮ ಓಡ್ ಬರ್ತಾಳಮ್ಮ ಹಂಗೇನ. ಯುಗಾದಿ ಹಬ್ಬ ಮಾಡ್ಕೊಟ್ಟೆ ಹೋಗ್ಕಳಿ. ಕರಿ ಅಮ್ಮಣ್ಣಿ, ಆ ಯಮ್ಮಗುನು ಬೇಜಾರ್ ಪಾಪ ಅಂತ ಬಂದ್ ಮಾಡ್ಕೊಟ್ಟು ಹೋಗ್ಕಳ ಬದುಕು ಬಾಳುನು. ಪುಟ್ರಂಗಜ್ಜಿ, ಸುಮ್ಕಿರು, ನೀನು ನಕ್ಸಾರ ಮಾಡಕ್ ಹೋಗ್ಬೇಡ. ನಮ್ಮ ಸಣ್ಣಮ್ಮ ಬಂದ್ರೆ ಆಯಮ್ಮನ್ ನೋಡ್ಕೊಂಬಕ್ಕೆ ಇಬ್ರು ಆಳುಗಳು ಬೇಕು. ಆಯಮ್ಮಗ್ ನೀರ್ ಕಾಸ್ ಕೊಡಾರಂತೆ, ತಲೆ ಬಾಸಾರಂತೆ, ಬಟ್ಟೆ ಒಗ್ ಕೊಡಾರಂತೆ, ಎಲ್ಲ ಉಂಬಕ್ಕಿಕ್ಕದು ಯಮ್ಮನ್ ಮುಂದೆ ತಗೊಂಡು ಇಕ್ಬೇಕು. ಯಾವಳ ಕೈಲಾಕೈತಿ? ಆಯಮ್ ಬಂದ್ರೆ ಸ್ಟೈಲಾಗಿ ಓಡಾಡ್ಕೊಂಡು ಮೇಕಪ್ ಮಾಡ್ಕೊಂಡು ಟೌನ್ನಾಗ ಹೆಂಗಿರ್ತೈತೋ ಇಲ್ಲಿ ಹಳ್ಳಿಗೆ ಬಂದ್ರು ಹಂಗೆ ಇರ್ತೈತಿ. ಆಯಮ್ ಬದುಕು ಬಾಳು ಮಾಡಲ್ಲ. ಈಗಳಮ್ಮ, ಆಯಮ್ ಬಂದ್ರೆ ನನಗಿನ್ನೂನು ಕೆಲ್ಸ ಜಾಸ್ತಿ ಆಕವೆ. ಯಾಕಾದ್ರೂ ಬರ್ತೈತೋ ಅನಿಸುತ್ತೆ. ಏನಂದ್ರೆ ಆಯ ಪಾಪ ನನಗೆ ನಮ್ಮ ಅಮ್ಮ ಇಲ್ಲದ ಕಾಲದಾಗೆ ಆಯಮ್ಮನೇ ಅಮ್ಮ ಆಗಿರೋದಕ್ಕೆ ಏನೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇನ. ಇಲ್ಲ, ಹಬ್ಬಕ್ಕೆ ಕರಿತೀನಿ, ಫೋನ್ ಮಾಡಿ. ಬೆಂಗಳೂರು ನಮ್ಮ ಸ್ಟೈಲ್ ಆಂಟಿ ಐತಲ್ಲ, ಆ ಅಮ್ಮನ ಹಬ್ಬಕ್ಕೆ ಕರಿತೀನಿ, ಬರ್ಲಿ. ಹಂಗಾರ ಹಂಗೇನು? ಓ ನಮ್ಮ ಅಂದ್ರೆ ಒಟ್ಟು ಒಯ್ಯಾರ್ಗಾತೀನಿ ನಿಮ್ ಸಣ್ಣಮ್ಮಯ್ಯ. ಅಲ್ಕಂಡ್ ಪುಟ್ರಂಗಜ್ಜಿ, ಎಲ್ಲಿ ಸುಶೀಲಮ್ಮ ಕಾಣ್ತಿಲ್ಲ, ಎಲ್ಗೋಯೈತೆ? ಯಾ, ಈಗ ಮಂತಾಗೇನ ದನಿಗ್ ನೀರಿಕ್ ಬತ್ತೀನಿ ಅಂತ ಹೋದ್ಲು. ನಮ್ದೊಂದು ಸಣ್ಣ ಸೀಮೆ ಕರ ಐತಲ್ಲ, ಅದಕ್ಕೆ ಬಿಸ್ಲಾತಲ್ಲ, ಒಂದಿವ್ಸ ನೀರಿಕ್ಕಮಣಿ ಅಂತ ಅಂದೆ. ನೀರಿಕ್ ಬತ್ತೀನಿ ಅಂತ ನಾ ಬಕೆಟ್ ತಗೊಂಡು ಹೋಯವಳೆ. ಓಹೋ, ಏನ್ರಕ್ಕೋ ಪ್ರಮೀಳಕಯ್ಯ, ಸವಿತಕಯ್ಯ, ಇಬ್ರು ಜೋಡಿ ಮೇಲೆ ಬಂದಿದ್ದೀರಾ? ಯಾವಾಗ ಬಂದ್ರಿ? ಅಯ್ಯ ಮಣಿ, ನಾವು ಬಂದು ಅಲ್ಲಿ ಅರ್ಧ ಗಂಟೆ ಆಗ್ತಾ ಬಂತು, ನೀನೇ ಇರ್ಲಿಲ್ಲ. ಏನೋ ದನಿಗ್ ನೀರಿಕ್ಕೋ ಇದ್ದಂತೆ ನಿಮ್ಮ ಅತ್ತೆ ಹಂಗಂತಿತ್ತು. ಅಲ್ಲೇ ಮನೆಗಿನ ಬಳ್ದೇನ ಮಣಿ ನೀನು ಯುಗಾದಿ ಹಬ್ಬಕ್ಕೆ? ಇನ್ನು ಯಾತೋ ಬಳ್ದು ಇಲ್ಲ, ಯಾತೋ ಇಲ್ಲ, ಸುಮ್ನಿರಕ್ಕ ನೀನು. ಬಿಡುವಿಲ್ಲ. ಸುಶೀಲಮ್ಮ, ಅಲ್ಲೇನ ಬಟ್ಟೆ ತಂದೇನೆ ಹುಡುಗುಗೆ ಉಗಾದಿ ಹಬ್ಬಕ್ಕೆ? ಓ, ಪುಟ್ರಂಗಜ್ಜಿ ತೋರ್ದಂಗಿರ್ತೈತೆ ಮೊಮ್ಮಗುಗೆ, ಆಲೆ ತೋರ್ಸಿರ್ತೈತೇನೋ. ಏನ್ ಪುಟ್ರಂಗಜ್ಜಿ, ಅಲ್ಲೇ ಬಟ್ಟೆ ತಂದ್ರೆ? ಯಮ್ಮಣ್ಣಿ, ಪ್ರಮೀಳಮ್ಮ, ಸುಮ್ಕಿರು. ಬಿಡುವೆ ಇಲ್ಲ ಕಣೆ ಸಿರಾದ್ ಕಡೆಗೆ ಹೋಗಕ್ಕೆ. ಒಂದ್ ಕೆಲಸ ಮಾಡೋಣ, ಈಗ ಮಂಗಳವಾರ ನಾನು, ನೀನು, ನಮ್ಮ ಸುಶೀಲಮ್ಮ ಏನನ ಬಂದ್ರು, ಸುಶೀಲಮ್ಮ, ಸವಿತಮ್ಮ, ನೀನು ಬರಂಗಿದ್ರು ಬಾರಿ, ಹೋಗಿ ಸಿರಾಕೆಲ್ಲ ಓಡಾಡ್ಕೊಂಡು ಹಂಗೆ ಅದೇನು ಹಬ್ಬಕ್ಕೆ ದಿನಸಿ, ಹಬ್ಬ ದಿನಸಿ ತರೋದು, ಬಟ್ಟೆ ಗಿಟ್ಟೆ ತರೋದು, ಅವೆಲ್ಲ ಮಾಡ್ಕೊಂಬರೋಣ.
ಜಾಸ್ತಿ ದಿನ ಆದಂಗ ಸಿರಾಕ್ ಹೋಗಿ. ನನ್ನವು ಮಾತ್ರೆ ಮುಗ್ದೇವೆ, BP sugar ನಾವು ಅವನು ತಕೊಂಡು ಬರೋನ್ ಕಣ್ರಿ. ಹಾ, ಏ ಪ್ರಮೀಳಮ್ಮ, ತಿರುಗಿ ನೀನು ಅವತ್ತು ನನಗೆ ಕೆಲ್ಸ ಐತೆ, ಕಾರ್ಯವೈತೆ, ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು, ಸಿರಾಕ್ ಬರೋಕ್ಕಾಗಲ್ಲ ಅನ್ನಂಗಿದ್ರೆ ಈಗಲೇ ಹೇಳ್ಬಿಡು. ತಿರ್ಗಿ ಅವತ್ತು ನಾವೆಲ್ಲ ಹೊಲ್ಟಿರ್ತೀವಿ, ಇಲ್ಲ ಕಣ್ ಪುಟ್ರಂಗಜ್ಜಿ ನನ್ನ ಕೈಲಿ ಬರೋಕ್ಕಾಗಲ್ಲ ಅಂತಂದ್ರೆ ಸರಿ ಆಗಕ್ಕಿಲ್ಲ. ಇವಾಗ್ಲೇನ ಮಂಗಳವಾರ ಹೋಗೋಣ ಅಂತನ ಫಿಕ್ಸ್ ಮಾಡ್ಕೊಂಬನ್, ಸರಿನಾ? ಹ್ಞೂ ಕಣಜ್ಜಿ, ನಾನು ತಗೊಂಬರ್ಬೇಕು, ಇನ್ನು ಯಾತಿಲ್ಲ. ಸಾಂಬಾರ ಮಾಡಿಸ್ಬೇಕಿನ್ನು. ಅದಕ್ಕೆ ಧನ್ಯನೂ ಮಸಾಲೆಗೆ ಹಾಕವೆಲ್ಲ ಐಟಮ್ಗಳೆಲ್ಲ ತಾಬೇಕು. ಬತ್ತಿ ನಾನು ಸಿರಾಕಿ. ಹಂಗಾರೆ ಬಟ್ಟೆ ತಗೊಂಬರೋಣ ಅವತ್ತಲೇ ಹೇಳು. ತಿರ್ಗಿನ ಹಬ್ಬ ಹಬ್ಬ ಹತ್ರಕ್ಕೆ ಮಾಡ್ಕೊಂಡು ಹೋದ್ರೆ ರೇಟ್ ಜಾಸ್ತಿ ಮಾಡ್ತಾರೆ ಅಂಗಡಿಗೆ. ತಾಂಬರೋಣ.
ಓಹೋ, ಮಹಿಳಾ ಮಣಿಗಳ ಸಭೆ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಪುಟ್ಟರಂಗಮ್ಮನವರೇ ಹಾಗೂ ಆ ಸಭೆಯ ವೇದಿಕೆಯ ಮೇಲಿರ್ತಕ್ಕಂತಹ ಪ್ರಮೀಳಮ್ಮನವರೇ, ಸವಿತಮ್ಮನವರೇ ಹಾಗೂ ಮೇಲುಸ್ತುವಾರಿಯಾದ ಸುಶೀಲಮ್ಮನವರೇ, ನಿಮಗೆಲ್ಲರಿಗೂ ಈ ಸೀನಪ್ಪನ ಪ್ರಣಾಮಗಳು.
ಹ್ಞೂ, ಬಂದ ಇನ್ನ ಒಯ್ಕೊಂಡ್ ಬಂದವನೇ. ಇನ್ನಿನ್ ಬೈಗಾಗತಕನ ನನ್ನ ಕಿವಿ ಪಟ್ರು ಗುಟ್ಟೋಕ್ಕವೆ. ಯಾತ್ಯಾತೋ ಮಾತಾಡ್ಕೊಂಡಿರ್ತಾನೆ, ಕಿವಿ ಪಟ್ರು ಗುಟ್ಟೋಕ್ಕವಿನ್ನ.
All womens, what you talking? I think you discussing about Yugadi festival. I am right? ನೀವು ಮಾತಾಡ್ತಿದ್ದೀರಲ್ಲ ಸಿರಾಕ್ ಹೋಗ್ಬೇಕು ಬಟ್ಟೆ ತರಬೇಕು ಅಂತನಾ? ಏಯ್ mummy Puttarangamma, my dear darling, ಈ ಸಲ ನಾನೇ ಬಟ್ಟೆ ತರ್ತೀನಿ. ನಿನಗೂ ತರ್ತೀನಿ, ನಮ್ಮ ಅಪ್ಪಯ್ಯಗೂ ತರ್ತೀನಿ, ನನ್ನ ಮಗುಗೂ ತರ್ತೀನಿ, ನನ್ನ ಹೆಂಡ್ತಿಗೂ ತರ್ತೀನಿ. ಅದು ಕೋಟಿ ಖರ್ಚಾಗಲಿ ನಾನೇ ತರ್ತೀನಿ, ಬಟ್ಟೆ ತಂದೇ ತರ್ತೀನಿ. My dear darling Puttarangu, I will bring the clothes for all the family members, okay?
ಪುಟ್ರಂಗಜ್ಜಿ, ನಾವು ಬರ್ತೀವಿ, ಇನ್ನೊಂದ್ ತಿರುಗಿ ಬರ್ತೀವಿ ಹೇಳು ಯಾವಾಗ ನಾನು. ಹೋಗಣ್ ಪುಟ್ರಂಗಜ್ಜಿ, ಹೋಗ್ತೀವಿ ಇವಾಗ, ಇನ್ನೊಂದ್ ತಿರ್ಗಿ ಯಾವಾಗನ ಬರ್ತೀವಿ ಹೇಳು.
ಅರೆ, ಇದ್ಯಾಕೆ ಹಿಂಗೆ ಹೋಗ್ಬಿಟ್ರಲ್ಲ ಪ್ರಮೀಳಮ್ಮನೂ ಸವಿತಮ್ಮನು? ಮಮ್ಮಿ, ಯಾಕೆ ಹೋಗಿದ್ದವರು? ಹಾ.
ನೀನ್ ಹಿಂಗ್ ಕಾಂಟ್ ಪೂರ್ತಿ ಕುಡ್ಕೊಂಡು ಡ್ರಿಂಕ್ ಬಲೆ ಬಲೆ ಶಬ್ಬಾಷ್ ಅಂತ ಬಂದ್ರೆ ಯಾರನ್ನ ಹೆಂಗುಸಿರ್ತಾರೆ? ಅಯ್ಯ, ಓಟು ಬಿಟ್ಟು ನನ್ ಮಗನೇ, ಹೋಗ ತಾಸ್ಕಿ.